ದೇವೇಗೌಡರ ಕೈಗೆ ಸಿಗೋದು ಒಂದೇ, ಕಿರುಬನ ಕೈಗೆ ಸಿಗೋದು ಒಂದೇ. ಇದನ್ನರಿತು Tumkur ಕ್ಷೇತ್ರದ ಜನ ಬಿಜೆಪಿಗೆ ವೋಟ್ ಹಾಕಿದ್ದಾರೆ ಅಂತ ತುಮಕೂರಿನ ಬಿಜೆಪಿ ಅಭ್ಯರ್ಥಿ GS Basavaraj ಹೇಳಿಕೆಯನ್ನು ಕೊಟ್ಟಿದ್ದಾರೆ. ದೇವೇಗೌಡರ ಕೈಗೆ ಸಿಗೋದು, ಕಿರುಬನ ಕೈಗೆ ಸಿಗೋದು ಎರಡೂ ಕೂಡ ಒಂದೇ. Tumkur ಜನರು ಬುದ್ಧಿವಂತರಿದ್ದಾರೆ, ಅದಕ್ಕೋಸ್ಕರ ಅವರು ಬಿಜೆಪಿಗೆ ವೋಟ್ ಹಾಕಿದ್ದಾರೆ ಅಂತ ತುಮಕೂರು ಬಿಜೆಪಿ ಅಭ್ಯರ್ಥಿ GS Basavaraj ಹೇಳಿಕೆಯನ್ನ ಕೊಟ್ಟಿರೋದು. ಅದೇ ರೀತಿಯಾಗಿ ರಾಷ್ಟ್ರ ಮಟ್ಟಕ್ಕೆ ಬೆಳೆಯುತ್ತಿದ್ದಂಥ ವ್ಯಕ್ತಿಯನ್ನ ದೇವೇಗೌಡರ ಕುಟುಂಬ ಮಕ್ಕಡೆ ಮಲಸಿದ್ರು. ಸಿದ್ದರಾಮಯ್ಯ ಏನ್ ಮಾಡದೇ ಇದ್ರು ಕೂಡ ಅವರ ಜನಾಂಗಕ್ಕೆ HDD ವಿರುದ್ಧ ಆಕ್ರೋಶ. ಕುರುಬ ಸಮುದಾಯ ಜೆಡಿಎಸ್ಗೆ ಬೆಂಬಲಿಸಿಲ್ಲ, ಬಿಜೆಪಿ ಗೆಲ್ಲುತ್ತೆ ಅಂತ ಕೂಡ ಅವರು ಹೇಳಿದ್ದಾರೆ. ಈ ರೀತಿಯಾಗಿ ರಾಷ್ಟ್ರ ಮಟ್ಟದಲ್ಲಿ ಬೆಳಿಬೇಕಾಗಿದ್ದ ವ್ಯಕ್ತಿಯನ್ನ ತುಳಿದಿದ್ದಾರೆ. Rajanna ಕ್ಷೇತ್ರದಲ್ಲಿ ಎಷ್ಟು ಕೆಲಸ ಆಗಿದೆ ಅನ್ನೋದು ಗೊತ್ತಿರಲಿಲ್ಲ. Rajanna ಕ್ಷೇತ್ರದಲ್ಲಿ Rajanna ಚುನಾವಣೆಗೆ ನಿಂತರೆ 35,000 ಲೀಡ್ನಲ್ಲಿ ಗೆಲ್ತಾರೆ, ಇದರ ಬಗ್ಗೆ ಕೂಡ ಮಾತನಾಡಿದ್ರು. ಅದೇ ರೀತಿಯಾಗಿ ತುಮಕೂರು ಬಿಜೆಪಿ ಅಭ್ಯರ್ಥಿ GS Basavaraj ಹೇಳಿಕೆಯನ್ನು ಕೊಡ್ತಾ ಹಲವಾರು ವಿಚಾರಗಳನ್ನ ಹೇಳಿದ್ರು. ದೇವೇಗೌಡರ ಕುಟುಂಬವನ್ನ ಕುರುಬ ಸಮುದಾಯ ಬಿಡ್ತಾರಾ ಅನ್ನೋ ಒಂದು ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ ಅಲ್ಲಿ. ಹಾಗಾದ್ರೆ ದೇವೇಗೌಡರ ವಿಚಾರದಲ್ಲಿ ಬಸವರಾಜ್ ಅವರು ಏನ್ ಮಾತನಾಡಿದ್ರು, ಬನ್ನಿ ನೋಡೋಣ.
ದೇವೇಗೌಡರಾಗ ಕ್ಯಾನ್ವಾಸ್ ಮಾಡಿದವ್ರ ಪೈಕಿ ಚಿಕ್ಕ ಸೊಸೆ ನಮ್ಮ ಡಾಕ್ಟರ್ ರಮೇಶ್ ಅಂತ ಇದ್ದಾರೆ, ಅವರ ಮಿಸ್ಸಸ್ಸು ನಮ್ಮ ತಮ್ಮಣ್ಣನ ಮಗಳು, ಮಂತ್ರಿ ಇದ್ದಾರೆ ತಮ್ಮಣ್ಣವ್ರ ಮಗಳು. ಈ ಭಾಗದಲ್ಲಿ ಹಿಂಗೆ ಮಾತಾಡ್ತಾ ಮಾತಾಡ್ತಾ ಭಾಳ ಜನ ನಮ್ಮ ಹಾಸನದರಂಗೆಲ್ಲ ಭಾಳ ಸೌಮ್ಯ ಜನ, ಇಲ್ಲಿ ನಾವು ನಿಂತು ಈಸಿಯಾಗಿ ಇರ್ತೀವಿ ಅಂತ ಮಾತಾಡಿ ನೋಡಿಬಿಟ್ಟು ಅದನ್ನು ಒಂಥರ ವೈರಲ್ ಆಗಿ ಆ ಭಾಗದಲ್ಲ ಜನ ಇದಾಗಿ ಅಲ್ಲೇ ತಿರ್ಗಿ ನಾಳೆಗೆ ಬಂದು ನಮಗೂ ಒಕ್ಕರು ಸರಿ ಜಿಲ್ಲಾ ಪಂಚಾಯತು ಹಾಸನದವರೇ ಬರ್ತಾರೆ, ಮತ್ತೊಂದು ಬರ್ತಾರೆ, ದೇವೇಗೌಡನ ಕೈಗೆ ಸಿಗಾಕೊಳ್ಳೋದು ಒಂದೇ, ಕಿರುಬನ ಕೈಗೆ ನಾಯಿ ಸಿಗಾಕೊಂಡಂಗೆ ಆಗ್ತದಪ್ಪ, ಇದು ಬೇಡ ಅಂತೇಳಿ ಈ ಥರ ವರ್ತನೆಯಲ್ಲಿ ಮಾತಾಡಿದಂಥ ಜನಗಳು ನಾವು ನಿನ್ನೆ ನೋಡಿದ್ವು. ಕಿರುಬನ ಕೈ ಸಿಗಾಕಣಲ್ಲ ಸ್ವಾಮಿ, ಎಲ್ಲ ಬಿಡ್ಸೋಕೆ ತೀರ್ಮಾನ ಮಾಡಿದ್ವಿ, ನಿಮಗೆ ಸಪೋರ್ಟ್ ಮಾಡಿದ್ವಿ ಅಂದರು. ಇವರು ವೈಯಕ್ತಿಕವಾಗಿ ಒಬ್ಬ ನ್ಯಾಷನಲ್ ಲೆವೆಲ್ಗೆ ಹೋಗ್ತಕ್ಕಂಥ ಅಭಿಪ್ರಾಯ ವ್ಯಕ್ತಿ ತಗೊಂಡೋಗಿ ಅವರು ಈ 35,000 ಲೀಡರ್ನಲ್ಲಿ ಒಬ್ಬ ಮುಖ್ಯಮಂತ್ರಿ 5 ಸಾರಿ ಅಲ್ಲಿ ರೆಪ್ರೆಸೆಂಟ್ ಮಾಡಿ ಕೆಲಸ ಮಾಡಿದಂಥವ್ರಿಗೆ ಇವರು ಮಕ್ಕಳೇ ಆಗ್ತಕ್ಕಂಥ ರೀತಿಯಲ್ಲಿ ಇವರು ಅಪ್ಪ ಮಕ್ಕಳು ಎಲ್ಲ ಹೋಗಿ ಆಟ ಆಡಿದಾಗ ಬಿಡ್ತಾರೇನ್ರಿ? ಮತ್ತು ಸಿದ್ದರಾಮಯ್ಯನವ್ರು ಏನು ಮಾಡಿಲ್ಲ, ಅವರ ಜನಾಂಗಕ್ಕೆ ಆಕ್ರೋಶ ಬಂತು. ಅವರ ಜನಾಂಗ ಆಕ್ರೋಶ ಮಾಡಿ ಇವತ್ತು ಎಲ್ಲಿ ಹೋದರೂ ಕೂಡ ಆ ಜನಾಂಗ 100ಕ್ಕೂ 100 ಕೂಡ ಜನತಾದಳಕ್ಕೆ ಸಪೋರ್ಟ್ ಮಾಡಿಲ್ಲ. ಅವರು ಹುಟ್ಟುಹಬ್ಬದ ದಿವಸ ನಾನು ಹೋದೆ, ಅವ್ರಿಗೆ ಮೂಡಿಲ್ಲ, ಸಿಕ್ಕಿರಲಿಲ್ಲ. ಸುಮ್ಮನೆ ಬೆಳಗ್ಗೆ ಫೋನ್ ಮಾಡಿದೆ, ಬನ್ನಿ ಸರ್ ನಾನು ಆರಾಮಾಗಿದ್ದೀನಿ, ತಿಂಡಿ ತಿನ್ಕೊಂಡೋಗಿ ಯಾಕಂತ ಎಲೆಕ್ಷನ್ ಆಗ್ತಾಯಿದೆ ಅಂದರು. ಸುಮ್ಮನೆ ಹೋಗಿ ಅವ್ರ ಜೊತೆ ಬ್ರೇಕ್ಫಾಸ್ಟ್ ಮಾಡಿ ಬಂದುಬಿಟ್ರೆ ಇನ್ನೇನು ರಾಜಕೀಯವಾಗಿ ಏನೇನೂ ಮಾತಾಡಿಲ್ಲ. ಅವರ ಇರಾದೆ ಇರ್ತಕ್ಕಂಥ ಈ ಹಿಮ್ಸೆಲ್ಫ್ is A leader. ಅವರು ಒಬ್ಬ ಲೀಡರ್ಗಳನ್ನ ನಾವು ಆಹ್ವಾನ ಮಾಡೋಂಥದ್ದಲ್ಲ, ಅವರು ವೈಯಕ್ತಿಕವಾಗಿ ಏನಿದೆಯೋ ಅವ್ರು ಮಾಡ್ತಾರೆ. ಇವತ್ತು ಚುನಾವಣೆ Rajanna ನಿಂತರೆ 35,000 ಲೀಡರ್ ಗೆಲ್ತಾರೆ, ಆ ಥರ ಮೈಂಡ್ ಜನಗಳಿಗೆ ಬಂದಿದೆ. ಅವ್ರು ಯಾರು ವಿರೋಧ ಮಾಡಿದ್ರೆ ನಾವು ತಪ್ಪು ಮಾಡಿದ್ವಿ ಸ್ವಾಮಿ, ಈ ಸರಿ ತಪ್ಪು ಮಾಡೋದೆಲ್ಲ ವಾಪಸ್ ಹೋಗಿದ್ವಿ, Rajanna ಸರೆಂಡ್ರಾಗಿ ಮತ್ತೆ ಅಲ್ಲಿಗೆ ಹೋಗಿದ್ವಿ ಅಂತ ಹೇಳಿದಂಥ ಜನ ನನ್ನ ಮುಂದವ್ರು.